Hi ಎಲ್ಲ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ವೀಡಿಯೋ ಶುರು ಮಾಡ್ತಾಯಿದ್ವಿ. ಸೊ ಹಾಗೆ ನಮ್ಮ ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ ಯಾರು ಫಾಲೋ ಮಾಡ್ತಾರೆ ಫಾಲೋ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ಒಂದೊಂದು ಲೈಕ್ ಮಾಡಿಬಿಡಿ ಇವಾಗಲೇ ಪ್ಲೀಸ್. ಸೊ ಹಾಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಇದೇ ರೀತಿ ವ್ಲಾಗ್ಸ್ ಬರ್ತಾ ಇರುತ್ತೆ. ಡೈಲಿ ಡೈಲಿ ಬರೋಲ್ಲ, ಒಂದೊಂದು ದಿನ ಬಿಟ್ಟು ಒಂದೊಂದು ದಿನ ಬರುತ್ತೆ, ಒಂದೊಂದು ದಿನ ಡೈಲಿ ಬರುತ್ತೆ. ನಾವು ಯಾವಾಗ ಫ್ರೀ ಆಗಿರ್ತೀವಿ ಅವಾಗ ಮಾಡ್ತಾಯಿದ್ವಿ. ಹಾಯ್ ದಿವಿ, ಹಾಯ್ ಮಾಡಿ. ಹಾಯ್ ಪಪ್ಪಿ ಕೊಡಿ.
ಹಾಯ್.
ಯಾರಿಗೆ ಯಾರಿಗೆ ಪಪ್ಪಿ ಕೊಟ್ಟಿದ್ದು?
I
ಅವ್ರಿಗ? ನನಗಲ್ವಾ?
ಅಪ್ಪುಗೆ.
ಅಪ್ಪಂಗೆ ಹಂಗೆ ಕೊಡೋದಾ?
ಅಮ್ಮಂಗೆ.
ಅಪ್ಪಂಗೆ ಅಮ್ಮಂಗೆ ಇಬ್ರಿಗೂ?
ದಿವಿಗೆ.
ಹಾಂ,
ಆ
ಏನು ಮಾಡಿದ್ರಿ? ಅಳ್ತೈತದು ಹಿಂದ್ಗಡೆಯಿಂದ ಗಿಂಟ್ತಾ ಇದ್ದಾಳೆ ಗೈಸ್, ಅದಕ್ಕೆ ಅದು ಅಳ್ತಾ ಇದೆ.
ಗಿಂಟ ಇಲ್ಲ, ಉಗುರು
ಹಾಂ, ಕ್ಯೂಟ್ ಕಂದಮ್ಮ ಇದು.
ಇದು ಬೆರಳುಗಳು ಹಿಂಗೆ ಎಳಿತೀವಿ.
ಬೆಳ್ಗಳು ಹೇಳ್ದ. ಸರಿ ಓಕೆ, ಹೋಗ. ನಮ್ಮ ಖುಷಿ ಬೇಬಿ ಮಲಗಿದೆ, ಅದಕ್ಕೆ ಪ್ಯಾಂಪರ್ಸ್ ಬೇಕಂತೆ. ಈ ಮಳೆಗಾಲಕ್ಕೂ ಅದಕ್ಕೂ ರೀಸಸ್ ಮಾಡಿ ಮಾಡಿ ಮಾಡ್ಬಿಟ್ಟದು.
ಗಾಡಿ ಗಾಡಿ.
ಗಾಡೀಲಿ ಹೋಗೋಣ. ಸೊ ಹಾಗೆ ತಗೊಂಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀನಿ. ಪ್ಯಾಂಪರ್ಸ್ ಅಯ್ಯೋ 20 ದಿನಕ್ಕೆ ಒಂದು ಸಲ ಖಾಲಿ ಮಾಡ್ತಾ ಇದ್ದಾನೆ ನಮ್ಮ ಖುಷಿ. 20 ದಿನಕ್ಕೆ 1,000 ರೂಪಾಯಿ ಅವನಿಗೆ. ಅಯ್ಯೋ ಅಯ್ಯೋ ಅಯ್ಯೋ, ಯಾಕಪ್ಪ ಇದು ಮುತ್ತು?
ಕರ್ಕೊಂಡೋಗ್ತಿದ್ದಿಲ್ಲ ಹೊರ್ಗಡೆ, ಏನಾರು ಕೊಡಿಸ್ಲಿ ಅಂತ ಪೂಸಿ ಹೊಡಿತೀವಿ.
ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಖುಷಿ. ಏನು ಬೋರ್ಡ್ಸ್ ಗಿಡ್ಸಲ್ಲ ನಾನು, ಸುಮ್ಮನೆ ಕರ್ಕೊಂಡು ಹೋಗೋದಷ್ಟೇ, ಸುತ್ತಾಡಿಸ್ತೀನಿ ಅಷ್ಟೇ.
ಬೇಡ.
ಇದೆಲ್ಲ ಬರೀ ಸುಳ್ಳು, ಇಲ್ಲಿ ಬೇಡ ಅಂತಾರೆ, ಅಲ್ಲಿ ಕೇಳ್ತಾನೆ.
ಹ್ಞೂ,
ತುತ್ತು ತುತ್ತು ತುತ್ತು.
ಸುತ್ತಾಟ ಸಾಕಾ? ಹ್ಞೂ ಸರಿ ಬನ್ನಿ ಹೋಗೋಣ.
ನೆನೆ
ಬೇಡ ಮಗನೇ, ಬೇರೆ ಅಮ್ಮನ ಥರನ.
ಏಯ್ ಹೊಡ್ದಾಕ್ಬಿಡ್ತೀನಿ.
ಇಲ್ಲಿ ದಿವಿ, ಈ ಅಮ್ಮ ಬೇಡ ಅಲ್ವಾ? ಇಲ್ಲೋಡು,
ಬೇಡ.
ಏಯ್
ಬೇಡ ಅಲ್ಲ, ಬೇರೆ ಅಮ್ಮ ಬೇಕಾ? ಹೊಡಿತಾಳ ಆಮೇಲೆ ಈ ಅಮ್ಮ.
ಅಲ್ಲ, 9 ತಿಂಗಳು ಎತ್ತಿ ಒತ್ತಿ ಸಾಕಿ ಹೊಳ್ದಿ ನಾವು ಬೇರೆ ಅಮ್ಮನ ತರ್ಸ್ಕೋಬೇಕಾ?
ಕಾಮಿಡಿ ಅಲ್ವಾ ಮಗನೇ?
ಆ ಕಾಮಿಡಿ ಅಂತೆ.
ಕಾಮಿಡಿ ಅಷ್ಟೇ.
ಬೇಕು ಅಮ್ಮ, ಇದು ಬೇಕು.
ಇದು ಬೇಕಂತೆ ನಾಯ ಇದು ಅನ್ನಕ್ಕೆ.
ಈ ಅಮ್ಮ. ಸರಿ ಬನ್ನಿ, ಹೋಗ್ಬಿಟ್ಟು ಬರೋಣ. ಬರ್ತೀರೇನ್ರಿ ನೀವು?
ಪಾಪು ಮನ್ಗಿದ್ದಾನೆ, ಬರಕ್ಕೆ.
ಸೊ ವೆದರ್ ಮಾತ್ರ ಸಖತ್ತಾಗಿದೆ ಗೈಸ್. ಚಳಿ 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 ಚಳಿ.
ಅರೆ ಬಾಳ
ಹ್ಞೂ
ಬಾಳ.
ನೋಡಿ, ನನ್ನ ಟಿ ಶರ್ಟ್ ಹಾಕೊಂಡು ಮಿಂಚುತ್ತಾ ಇದ್ದಾರೆ
ಆಯ್ತಾ?
ನೋಡಿ. ಲಿಫ್ಟಲ್ಲಿ ಒಬ್ಬನೇ ಇದ್ದು ಮಾತಾಡ್ತಾ ಇದ್ದಾನೆ, ಯಾರೋ ಈಚೆ ಕಡೆ ಮಾತಾಡಿಸ್ತಾ ಇದ್ದಾರೇನೋ ಅನ್ನೋ ಥರ.
ಮಮ್ಮ.
ಯಾವ ಮಾವನಿಲ್ಲ ನಡಿ,
ಮಮ್ಮ ಐತೆ.
ಸುಮ್ಮನಿರು ನಡಿ.
ಮಮ್ಮ.
ಯಾವ ಮಾಮ ಏನೂ ಇಲ್ಲ ನಡಿಯೋ.
ಮಮ್ಮ ಏನು? ಮಮ್ಮ ಏನು?
ಗಾಡಿ ಆಚೆ ಕಡೆ ಇದೆ. 2X ಕರೆಕ್ಟಾ? TOODX.
ಮಮ್ಮ.
ಮಳೆ ಬಂದು ನಿಂತಿದೆ,
ಮಮ್ಮ ಇಲ್ಲ.
ಇವಾಗ ನಾವು ಹೋಗ್ಬೇಕು.
ಮಮ್ಮ ಇಲ್ಲ.
ಅಮ್ಮನೋ ಮಾಮನೋ ಈ ಬ್ಯಾಗ್ ಕೊಟ್ಟು ಕಳಿಸಿದ್ದಾರೆ ನಮ್ಮ ನವಿ.
ಮಮ್ಮ.
ತಗೊಂಬನ್ನಿ ಪ್ಯಾಂಪರ್ಸ್ ಇರಲಿಕ್ಕೆ ಹಾಕೊಂಬನ್ನಿ.
ಮಮ್ಮ ಬೇಕು.
ನಾನು ಥರ ದೊಡ್ಡ ಪ್ಯಾಂಪರ್ಸು
ಮಮ್ಮ ಬೇಕು.
ನಮ್ಮ ದೇವನ್ ಕೂರಿಸ್ಕೊಳ್ಳೋಣ ಇದ್ರ ಮೇಲೆ.
ಮಮ್ಮ ಬೇಕು.
ಮಾಮ ಬೇಕಾ?
ಹಾ.
ಹ್ಞೂ ಓಕೆ.
ಅಮ್ಮ ಬೇಕು.
ಅಮ್ಮನಾ?
ಹಾ.
ಅಮ್ಮ ಇಲ್ಲೇ ಇದ್ದಾಳೆ, ಬಾ, ಬಂದಾಗ ಸಿಗ್ತಾಳೆ.
ಆ.
ಅಮ್ಮ ಸಿಗ್ತಾಳೆ ಬಂದಮೇಲೆ. ಹತ್ತೋ
ಬೇಡ.
ಹತ್ತಿಸ್ಕೊಳ್ಳೋಣ. ಆ ಬಾ, ಗಾಡಿ ಎಲ್ಲ ಗಲೀಜಾಗ್ಬಿಟ್ಟಿದೆ ಮಳೆ ಬಂದು. ಹೋನಾ? ಇಟ್ಕೊಳ್ಳಿ ಮೊಬೈಲ್ ಇಟ್ಕೊಳ್ಳಿ, ಇಲ್ಲೇ ಕೂತ್ಕೊಳ್ಳೋಣ.
ಬೇಡ ಬೇಡ. ಅಮ್ಮ ಬೇಕು.
ಅಮ್ಮ ಬೇಡ, ಅಮ್ಮ ಪಾಪು ಮಲಗಿಲ್ವಾ? ಪಾಪು ನೋಡ್ಕೊಳಕ್ ಬೇಕಲ್ಲ ಯಾರು ಒಬ್ರು.
ಅಮ್ಮ ಬೇಕು.
ಅಮ್ಮ ಬತ್ತಾಳೆ, ಇಟ್ಕೊ, ತಗೋ ಮೊಬೈಲ್ ಇಟ್ಕೊ ನೀನು. ನೋಡಿ ನಾನು ವ್ಲಾಗ್ ಮಾಡ್ತೀನಿ ಅಂತ ಇಟ್ಕೊಂಡಿದ್ದಾನೆ. ನಮ್ಮ ನವಿ ಹೇಳಿದ್ದೆಲ್ಲ ತಗೊಂಬಿಟ್ಟು ಬಂದೆ ಗೈಸ್.
ಇಷ್ಟೊತ್ತು ಗಂಟ.
ಪ್ಯಾಂಪರ್ಸು, ಎಗ್ಗು, ಆಮೇಲೆ ಗ್ರೀನ್ ಟೀ. ನನ್ನ ಬಾಡಿ ನಾನೇ ನೋಡ್ಕೊಳಕ್ಕೆ ಅಸಹ್ಯ ಆಗ್ತೈತೆ, ಪ್ಲೀಸ್ ತಂದ್ಕೊಡು ಮುದ್ದು, ಮತ್ತೆ ಸಣ್ಣ ಟ್ರೈ ಮಾಡ್ತೀನಿ. ಇಷ್ಟು ದಿನ ಬಿಟ್ಟಿದ್ಲು ಡಯಟೆಲ್ಲ, ಇವಾಗ ಮತ್ತೆ ಶುರು ಮಾಡ್ತೀನಿ ಅಂತ ತಗೊಂಬಂದಿದ್ದಾಳೆ. ಹಾಗೆ ಮೊಟ್ಟೆ ತಗೊಂಬಂದಿದ್ದೀನಿ. ಮೊಟ್ಟೆ ಏನೂ ಒಡೆದೋಗಿಲ್ಲ ಅಂದರೆ ಸಾಕು.
ಎಷ್ಟು ಇದು?
160
ಹೌದಾ?
ಕುಡಿಬಾರ್ದು ಅಂತಾರೆ, ಹೌದಾ?
ಹಂಗೆ ನಿದ್ದೆ ಹೋಗ್ಬಿಟ್ಟಿದ್ದೀನಿ.
ಹ್ಞೂ ಸರಿ ಓಕೆ. ಒಂದು ಲೋಟ ಚಾಯ್ ಮಾಡಿಕೊಡಿ, ನೀವು ಗ್ರೀನ್ ಟೀ ಕುಡೀರಿ. ಗ್ರೀನ್ ಟೀ ಕುಡಿತಿರ್ಲಿಲ್ಲ, ಬಿಟ್ಬಿಟ್ಟಿದ್ಲು. ಗ್ರೀನ್ ಟೀ ಕುಡಿಬೇಕಾದ್ರೆ ಒಂಚೂರು ಸಣ್ಣಾಗಿದೆ ಅನ್ನಿಸ್ತೈತೆ, ಕುಡಿತೀನಿ ಅಂತ ಕುಡಿತಾಳಂತೆ. ಟೀ ಇಲ್ಲಾಂದರೆ ಟೀ ಎಳೆದ್ಬಿಡುತ್ತಂತೆ ಮನಸ್ಸಿಗೆ, ಕಾಫಿ ಟೀ.
ಆಮೇಲೆ ಪೂರಿ.
ಇವಾಗ ಬೇಡವಾ?
ಬೇಡ.
ಯಾಕೆ ಬೇಡ ಮಗನೇ?
ಚಿಚ್ಚಿ ತಿನ್ನಿ.
ಚಿಚ್ಚಿ ತಿನ್ನು ನೀನು, ಸಣ್ಣ ಆಗ್ತೀಯಾ, ಇದನ್ನು ಕುಡಿಬೇಡ ಅಂತವನೆ.
ಇದೆ ಇದೆ ಪೂರಿ.
ಓ, ಚಿಚ್ಚಿ ತಿಂದು ಇದನ್ನು ಕುಡಿ ಅಂತವನಾ?
ಚಿಚ್ಚಿ ತಿಂದ ಮೇಲೆ 15 ಕುಡಿಬೇಕು.
ಹ್ಞೂ
25 ಪೀಸ್ ಇರುತ್ತಾ?
ಹಾಂ, 25 ಪೀಸ್. ಅಪೋಲೋದಲ್ಲಿ ತರೋಣಂತಿದ್ದೆ, ಅದರಲ್ಲಿ ಚೆನ್ನಾಗಿರಲ್ಲ ಅಂದಲ್ಲ.
ಆಮೇಲೆ ಆಮೇಲೆ ಆಮೇಲೆ
ಹ್ಞೂ, ಅದು ತೆಗ್ದು ಎಸ್ತಿದ್ದೀನಿ ಫ್ರೆಂಡ್ಸ್. ಫ್ರೀ ಸಿಕ್ಬಿಡ್ತದ ತಗೊಂಡ್ಬಿಟ್ಟವ್ರೆ ಇವ್ರು, ಕಡಿಮೆ ರೇಟ್ ಐತೆ ಅಂತ.
ಎಂಥದ್ದಿಲ್ಲ. ಓ, ಫ್ರೀ ಸಿಕ್ಬಿಡುತ್ತಂತೆ ಯಾರಿಗೆ?
ನಿಜವಾಗ್ಲೂ ಅದು ಒಂದಕ್ಕೊಂದು ಫ್ರೀ ಅಂತೇನೋ ತೊಗೊಂಬಂದಿದ್ದು ನೀನು. ಅದು ಚೆನ್ನಾಗಿ ಕ್ವಾಲಿಟಿನೇ ಚೆನ್ನಾಗಿಲ್ಲ, ಈ ರೀತಿ ಎಲ್ಲ ಒಂಥರ ಚೆನ್ನಾಗಿರ್ಲಿಲ್ಲ ಅದು, ಬ್ರೌನ್ ಕಲರು.
ಆಮೇಲೆ
ಸುಮ್ಮನೆ ಮೊಟ್ಟೆ ಹೊಡೆದೋದು
ಸೊ ಇಲ್ಲಿ ಚಮಕ್ ಫಿಲಮ್ ಬರ್ತಾ ಇದೆ, ನೋಡ್ತಾ ಇದ್ದಾರೆ.
ಹಂಗೆ ಇದು ನೋಡೇ ಇಲ್ಲ, ಅದ್ರಲ್ಲಿ ಮ್ಯೂಟ್ ಮಾಡಿದ್ದೀನಿ.
ಹೌದಾ? ಸರಿ ಓಕೆ, ಬೇಗ ಜಲ್ದಿ ಚಾಯ್ ಕಾಯಿಸ್ಕೊಡಿ, ಕುಡಿಯೋಣ. ಈ ವೆದರ್ಗೆ ಚಾಯ್ ಸಖತ್ತಾಗಿರುತ್ತೆ.
ಆಮೇಲೆ
ಡೋರ್ ಹಾಕೋಣ, ಇಲ್ಲ ನಮ್ಮ ಖುಷಿ ಎದ್ದು ಬಂದ್ಬಿಟ್ಟು ಹೋಗ್ಬಿಡ್ತಾನೆ ಇಲ್ಲಿ ಕೆಳಗೆ. ನಮ್ಮ ದೇವನ ಭಯ ಇಲ್ಲ ಈಗ, ನಮ್ಮ ಖುಷಿ ಭಯ. ಎದ್ದವನಾ ಖುಷಿ?
ಏನು ಇಷ್ಟು ಪುಟಾಣಿ ಮೊಟ್ಟೆ ಎದ್ದಿಲ್ಲ.
ಖುಷಿ ಎದ್ದವನಾ? ಕೋಳಿ ಕೇಳಬೇಕು ಪುಟಾಣಿ ಮೊಟ್ಟೆ ಅಂತ. ನನ್ನ ಕೇಳಿದ್ರೆ ನಾನಿಟ್ಟಿಲ್ಲ ಮೊಟ್ಟೆನ. ಎಬ್ರಸನ ಬನ್ನಿ ನಮ್ಮ ಖುಷಿ ಬೇಬಿನ.
ಫುಲ್ಲು ಕವರ್ ಮಾಡಿ ಮಡಗಿರ್ತಾರೆ ನೋಡಿ. ನಮಸ್ಕಾರ ಬಾಸು, ನಮಸ್ಕಾರ. ಎದ್ದೇಳ್ತಿದ್ದಂಗೆ ಹೇಳ್ತೈತದ.
ಎದ್ದಾಡ್ಸಿ ಬಿಟ್ರಲ್ಲ, ಅಳ್ಸ್ಕೊಂಡು ಖುಷಿಯಿಂದ ಎದ್ದಾಡಿಸ್ಬೇಕು ಮಕ್ಳನ್ನ.
Good morning baby, good morning boss. ನಮಸ್ಕಾರ ಬಾಸು, ತಪ್ಕೊಂಡು ಮುತ್ಕೊಡಿ. ಏಯ್
ಎಲ್ಲರಿಗೂ ಕೋತಿ.
ಬಿಡು ಮಗನೇ, ನೀನು ನೋಡಿ ಅಳ್ತಾವ ನಾನು. ಅವ್ನು ಅಳಿಸಿಲ್ಲ ನಿಂಗೆ ಸಮಾಧಾನ ಆಗಲ್ಲ. ಬಾರವ ಚಿನ್ನಿ ಬಾರವ. ನೋಡಿ ಎಬ್ರಿಸ್ಕೊಂಡು ಕರ್ಕೊಂಬಂದು ನಮ್ಮ ಖುಷಿಗೆ ಏನಾರ ಕೊಡಿ.
ಗ್ಲಾಸ್ ಹಾಕ್ಸಿದ್ರಾ? ಎಲ್ಲ ತೋರಿಸಿ.
ಎಸ್, ಇವ್ರ ಮೊಬೈಲ್ ಗ್ಲಾಸ್ ಹೊಡೆದೋಗಿತ್ತು ಗೈಸ್, ಹಾಕ್ಸಿದ್ನಲ್ಲ 50 ರೂಪಾಯಿ ಅಷ್ಟೇ, ಕಡಿಮೆ ರೇಟಿಂದ ಹಾಕ್ಸಿದ್ದೀನಿ.
ಹೌದಾ, ಚೆನ್ನಾಗಿ ಕಾಣ್ತಾ ಇದೀನಿ. ಅಲ್ಲಿ ಮೊಬೈಲ್ ಚೆನ್ನಾಗಿ ಕಾಣ್ತೈತೆ ನಾನ್ಕಿಂತ.
50 ರೂಪಾಯಿ ಕೊಟ್ಟು ಹಾಕ್ಸಿದೆ. ಫುಲ್ಲು ಇವ್ರ ಮಕ್ಕಳು ಕೊಟ್ಟು ಕೊಟ್ಟು ಹೊಡೆದಾಕ್ಬಿಡ್ತಾಳೆ ಗೈಸ್. ಆ ಮೊಬೈಲು ಗ್ಲಾಸೇ ಹೊಡೆದೋಗ್ಬಿಟ್ಟಿದೆ ಅದರಿಂದ. ಇಲ್ಲ ಅದಕ್ಕೋಸ್ಕರ ಸೇಫ್ಟಿ ಇರಲಿ ಅಂತ ಹಾಕ್ಸ್ಕೊಂಬಂದೆ.
ಪೌಸ್ ತಗೊಳಕ್ ಹೇಳ್ತಿದ್ದಾನೆ.
ಹಾಂ, ಪೌಚ್ ಗೈಸ್ 200-300 ಹೇಳ್ತಾರೆ. ಇವಳು ಹಾಕೊಳ್ಳಲ್ಲ ಏನಿಲ್ಲ, ವೀಡಿಯೋ ಮಾಡ್ಬೇಕಾದ್ರೆ ಅದು ಬ್ಲರ್ರಾಗಿ ಬರುತ್ತೆ ಬ್ಯಾಕ್ ಕ್ಯಾಮ್ರಾ ಅಂದ್ಬಿಟ್ಟು ಹಾಕಲ್ಲ. ಅದಕ್ಕೋಸ್ಕರ ನಾನು ತರಲಿಲ್ಲ. ಟೀ ಕಾಯಿಸ್ತಾ ಇದ್ದಾರೆ. ಟೀ ಪುಡಿ ಇರಲಿಲ್ವಾ, ತರಬೇಕಿತ್ತಾ? ನೆಕ್ಸ್ಟ್ ಟೈಮ್ ತರ್ತೀನಿ.
ಖಾಲಿ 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 ಖಾಲಿ.
ಟೀಗೆ ನೆಂಚ್ಕೊಳ್ಳೋಕ್ಕೆ ಒಂದು ಆಮ್ಲೆಟ್ ಹಾಕಪ್ಪಿ ಪ್ಲೀಸ್. ಇಲ್ಲ ಹಾಫ್ ಬಾಯ್ಲರ್ ಹಾಕು. ನೋಡಿ ಗೈಸ್, ಸ್ವಂತ ಗಂಡ ಏನು ಕೇಳಿದ್ರು ಮಾಡ್ಕೊಡಲ್ಲ ಇವಳು. ಏನು ಕೇಳಿದ್ರು ಅದೇ ಮಕ್ಕಳು ಕೇಳಿದ್ರೆ ಅಲ್ಲ, ಹಂಗೆ ಹೇಳ್ತಾ ಇಲ್ಲ ನಾನು.
ಅದೇ ಬಾಡಿಗೆ ಗಂಡಂಗೆ ಮಾಡ್ಕೊಡ್ತೀನಿ, ಸ್ವಂತ ಗಂಡಂಗೆ ಮಾಡ್ಕೊಡಲ್ಲ ಗೈಸ್ ನಾನು, ಬಾಡಿಗೆ ಗಂಡಂಗೆ ಮಾಡ್ಕೊಡ್ತೀನಿ.
ಮಕ್ಕಳು ಕೇಳಿದ್ರೆ ಇವಾಗ ಅವ್ರ ದಿವ ಏನಾರ ಕೇಳಲಿ ಪಡಕ್ಕಂತ ಮಾಡ್ಬಿಟ್ಟು ಕೊಟ್ಬಿಡ್ತಾಳೆ. ಫಸ್ಟೆಲ್ಲ ಗಂಡ, ಇವಾಗೆಲ್ಲ ಮಕ್ಕಳು.
ಒಂದು ಕ್ಯಾರೆಟ್ ತಿಂದೆ.
ಹಾಂ, ನೀನು ಡಯಟು 3 ದಿನ ಅಷ್ಟೇ ಬಾ ದಿವಾ.
ಇಲ್ಲ, ನಿನ್ನೆ ಬಜ್ಜಿ ಮಾಡಿದ್ದೆ, ತಿಂದಿಲ್ಲ ಗೈಸ್, ಅಷ್ಟು ತಡ್ಕೊಂಡಿದ್ದೀನಿ ಬಜ್ಜಿನ.
ಅಮ್ಮಂಗೆ ಆಫ್ ಒಂದು ತಿಂದಲ್ಲ, ನಾನು ತಿನ್ಸಿದ್ದ.
ಅಂತದ್ದು ಇಲ್ಲ, ಇಟ್ಟೇ ಇಟ್ಟು ಬಾಯಿಗೆ ಹಾಕಿದ್ರು ಅದು.
ದಿವಿ ಆಫ್ ಬಾಯ್ಲ್ ಕೇಳಪ್ಪಿ.
ಇಲ್ಲ.
ಇಲ್ಲ ಬೇಡ.
ಆಯಿತು, ಟೀನೇ ಕೊಡಿ. ಟೀ ಜೊತೆಗೆ ಬಿಸ್ಕೆಟ್ ಆದರೂ ಕೊಡಿ. ಇಲ್ಲಿ ನೋಡಿ, ಅರ್ಧ ಬರ್ಧ ತಿಂದ್ಬಿಟ್ಟಿದ್ದಾರೆ ಚಪಾತಿನ.
ಅಯ್ಯೋ ನಂಗೂ ನಾನಲ್ಲ ಮಕ್ಕಳು.
ಬಿಸ್ಕೆಟು ತಿನ್ನಂಗಿಲ್ಲ ನೀನು?
ನಂಗೆ ಇಷ್ಟ ಬಿಸ್ಕೆಟ್ ಅಂದರೆ ಬರೀ ಒಂದೇನೆ.
ಹ್ಞೂ, ಅದು ಹೆಂಗೆ ಹೊಡಿತೀನಿ ದಿವಿಗೆ ಅಂದ್ರೆ ಇವಾಗ ವೀಡಿಯೋ ಮಾಡೋಕ್ಕಾರ ಸೌಂಡ್ ಮಾಡಿದ್ರೆ.
ಇವಾಗ ನನ್ನ ಹಸ್ಬೆಂಡ್ ನನಗೆ ಆಮ್ಲೆಟ್ ಹಾಕೊಡ್ತಾರೆ.
ಆ ಇದು ನೋಡಿ, ನಮಗೂ ಬೇಡ ಅವಳಿಗೂ ಬೇಡ. ನಂಗೆ ಗೊತ್ತವಳು ಯಾಕೆ ಕೇಳ್ತಾ ಇದ್ದಾಳೆ ಅಂತ. ಅವ್ನು ಬೇಡ ಅನ್ಲಿ ಅವನು ಅಂತ.
ಇಲ್ಲ ಮತ್ತು ನೀವು ಬಿಸ್ಕೆಟ್ ತಿಂತೀರ, ನಾನು ಏನು ತಿಂತೀನಿ?
ಹಾಲು ಕುಡಿ, ಗ್ರೀನ್ ಟೀ ಕುಡಿ ಅಲ್ವಾ ಗೈಸ್? ಆಹಾ, ವೆದರಿಗೆ ಸಖತ್ತಾಗಿರುತ್ತೆ ನೋಡಿ ಗೈಸ್. ಅವ್ರ ಅಮ್ಮ ಇವನ್ನ ಬಂದ ತಕ್ಷಣ ಎತ್ಕೊಳ್ಳಿಲ್ಲ ಅಂತ ಎಷ್ಟು ಮುನ್ಸ್ಕೊಂಡಿದ್ದಾನೆ, ಕರೀತಾ ಇದ್ದಾಳೆ, ಹೋಯ್ತಾ ಇಲ್ಲ.
ಬಾ ಮಗ್ನೆ ಬಾ. ಹ್ಞೂ, ನಾನು ನೋಡೇ ಇಲ್ಲ ಅವ್ನ ಮುಖನ. ಅವ್ರಿ ನಿನ್ನೆ ನೋಡ್ತಿದ್ದೀನಿ, ಅವ್ನು ನನ್ನೇ ನೋಡ್ತವನೆ.
ನೋಡು ನೋಡು
ಬಾ, ಸಾರಿ ಸಾರಿ ಬಾ, ಸಾರಿ ಬಾ ಮಗ್ನೆ, ಬಾ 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 ಬಾ.
ಎಷ್ಟು ಚಿಕ್ಕ ವಯಸ್ಸಿಗೆ ಗೊತ್ತಾಗುತ್ತಲ್ಲ ಗೈಸ್. ಇವಾಗ ಖುಷಿ ಆಯ್ತಾ ಅಮ್ಮ ಎತ್ಕೊಂಡ್ಬಿಟ್ಟ ತಕ್ಷಣ? ಗುಡ್. ನಿದ್ದೆ ಮಾಡಿ ಎದ್ದ ತಕ್ಷಣ ಸೈಲೆಂಟಾಗಿರುತ್ತೆ. ಇದು ಹಂಗಲ್ಲ ಇದು.
ಗುಡ್.
ನಾವು
ಸೊ ಫೈನಲಿ ಟೀ ತಂದ್ಕೊಟ್ಲು ಗೈಸ್. ಕುಡಿಯೋಕೆ ಹೋಗ್ಬಿಟ್ಟು ಚೆಲ್ಕೊಂಬಿಟ್ಟೆ. ನಮ್ಮ ದಿವ ಅವ್ರ ಅಮ್ಮಂಗೆ ಹೆಲ್ಪ್ ಮಾಡ್ಕೊಡ್ತೀನಿ ಅಂತ ಹೋಯ್ತಾ ಇದ್ದಾನೆ ಬಟ್ಟೆ ತುಂಬ. ವಾಷಿಂಗ್ ಮಿಷಿನ್ಗೆ ಹಾಕಿದ್ರಂತೆ.
ನೀನು ಹೋಗು ಮನು.
ನೀನು ಹೋಗಿ ತುಂಬಗೋ. ಹೋಗು ತುಂಬು. ಸೊ ಟೀ ಕುಡಿತಾ ಇದ್ದೀನಿ ಇಲ್ಲಿ ನೋಡಿ. ಈ ಥರ ಹೆಲ್ಪ್ ಮಾಡಿಕೊಡೋದು. ಬಾ, ಕೆಳಗೆ ಬೀಳಿಸಿಲ್ಲ ಅಂದರೆ ಸಾಕು ನಮ್ಮ ಮಕ್ಕಳು. ಮಳೆ ಅಂತೂ 3 ದಿವಸದಿಂದ ಬಿಟ್ಟೇ ಇಲ್ಲ, ಬಿಸಿಲು ಬರೋಕ್ಕೆ ಬಿಟ್ಟಿಲ್ಲ. ನಮ್ಮ ಬಟ್ಟೆಗಳು ಒಣಗ್ತಾ ಇಲ್ಲ. ಇಷ್ಟು ದಿನ ಟಕ್ಕಂತ ಒಣಗ್ಬಿಡೋದು, ಇವಾಗ ಮಳೆ ಬಂದು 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 ಮತ್ತೆ ಮತ್ತೆ ನೆನೆಸ್ತಾ ಐತೆ ಅದು.
ಮೊನ್ನೆ ತಾನೇ ವಿಡಿಯೋದಲ್ಲಿ ಏನಂತ ಹೇಳಿದಾರೆ ಗೊತ್ತಾ ಫ್ರೆಂಡ್ಸ್? ನಿನ್ನೆ ವಿಡಿಯೋದಲ್ಲಿ ಮಳೆನೇ ಅದೇ ಸೋನೆ ಸೋನೆ ಬರ್ತಿದೆ ಗೈಸ್.
ಮಳೆನೇ ಇಲ್ಲ ಅಂದರೆ ಇವು
ಸೋನೆ ಸೋನೆ ಚೆನ್ನಾಗಿ ಮೋಡ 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 ಥರ ಸೋನೆ ಒಂಚೂರು ಒಂದೊಂದೋರಿ ಹಂಗೆ ಅನಿತದೆ, ಮತ್ತೆ ಹೋಗುತ್ತೆ.
ಬಿಸಿಲು ಬರ್ತಾಯಿಲ್ಲ, ಫುಲ್ ಒಂಥರ ಜಿಡಿ ಇಳ್ಕೊಳಂಗೆ. ಜಾಸ್ತಿ ಜೋರಾಗಿ ಮಳೆ ಇಲ್ಲ.
ಬಟ್ಟೆ ಒಣಗ್ತಾ ಇಲ್ಲ.
ಸೊ ಇವಾಗ ಏನಾರ ಕೊಡ್ರಿ ಏನಾರ ತಿನ್ನೋಕ್ಕೆ ಸ್ನ್ಯಾಕ್ಸು.
ಬಂದ್ರೆ ಬಂದು ಜೋರಾಗಿ ಬಂದು ನಿಂತೋದ್ರೆ ಏನು ಕೊಡ್ಕೊಂಡು ಹೋಗಲ್ಲ.
ನೋಡಿ ಗೈಸ್ ಇವಳು
ಚಪಾತಿ ಇದೆ ಅದ್ ಟೀಗೆ ಹೆಚ್ಕೊಂಡ್ರೆ ಸಖತ್ತಾಗಿರುತ್ತೆ ಮುದು.
ನಾನೇ ನೀನು ಕೆಟ್ಟೋದ್ನ ತಿನ್ನಕ್ಕಂಗೆ ಓ ಡುಮಿ, ಅದಕ್ಕೆ ದಪ್ಪಾಗಿದ್ದು ನೀನು ಹಂಗೆ ತಿಂದು ತಿಂದು.
ಹಿಂಗೆ ಹೆಚ್ಕೊ ಒಂದ್ಸರಿ ಡಿಪ್ ಹಂಗೆ ತಿಂದ್ರೆ
ನೋಡಿ ಗೈಸ್ ಇವಾಗ ಅದು ಹೆಚ್ಕೊಂಡು ತಿಂತಾಳೆ. ಇವಾಗ ದಪ್ಪ ಆಗು ಅಂದ್ರೆ ಆಗಲ್ಲ ಇವಳು.
ಬರೀ ಹಿಂಗೆ ಹೆಜ್ಜದಷ್ಟೇ.
ಯಪ್ಪ ಒಂಥರ ವಿಯರ್ಡ್ ಚಾಲೆಂಜ್ ಮಾಡ್ತಾರಲ್ಲ ಹಂಗಾಯ್ತು ಇವಳ ಕಡೆ.
ಚೆನ್ನಾಗ ನಾನೊಂದು ಅದೇ ಚಾನಲ್ ಶುರು ಮಾಡ್ಬೇಕು ಒಂದಿನ.
ಹಂಗೆ ಶುರು ಮಾಡ್ಬೇಕ. ಆಮೇಲೆ ಪಾಪದು ಮಿಕ್ಸ್ ಮಾಡ್ಕೊಂಡು ತಿನ್ನು ಅಂತ ಹಾಕ್ಬಿಡ್ತಾರೆ ಆಮೇಲೆ. ತಿಂತೀಯಾ?
ಬೇಡ ಕಣಪ್ಪ,
ಅದು ವಿಯರ್ಡ್ ತಾನೆ. Challenge accepted. ಇದ್ರ ಜೊತೆಗೆ ಖುಷಿ ಚೆನ್ನಾಗಿರುತ್ತೆ. ದಿವನ್ ಸಿಗಲ್ಲ ಇವಾಗ ಖುಷಿ ಅಂದರೆ ಪ್ಯಾಂಪರ್ಸಲ್ಲಿ ಸಿಗುತ್ತಲ್ವಾ ನಿನಗೆ.
ಯಾವಾಗ ತಿಂದಿದೆ ಕುಡಿದಿದೆ.
ಪ್ರತಿದಿನ ನೋಡಿ ನೋಡಿ. ಆಹಾ, ಮಗ ಒಂದಿನ ಬಾತ್ರೂಮ್ಗೆ ಹೋಗಿಲ್ಲ ಅಂದರೆ ಒದ್ದಾಡ್ತಾಳೆ ಗೈಸ್. ಇವಾಗ ಏನು ಬಿಲ್ಡಪ್. ಟೀ ಕಾಯಿಸಿದಳು, ಸರಿಯಾಗಿ ಸೋಸೆ ಇಲ್ಲ ನೋಡಿ ಎಷ್ಟು ಗಲೀಜೈತೆ.
ಜಾಡೆ ಸರಿ ಇಲ್ಲ, ಒಂದೊಂದು ಮುದ್ದಾಕೋರೆ.
ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ನೋಡು. ಗಂಡಂಗೆ ಚೆನ್ನಾಗಿ ಕಾಯಿಸ್ಕೊಡ್ಬೇಕು ತಾನೆ. ನೋಡಿ ಗೈಸ್, ಉಗಿರಿ ಗೈಸ್ ನೀವು ಒಂದು ಸ್ವಲ್ಪ.
ಅದು ಚಪಾತಿದು ಗೈಸ್. ನೋಡಿ ಈ ಜಾಲರಿ ಇಟ್ಕೊಂಡು ನಾನು ಜೀವನ ಮಾಡ್ತಾ ಇದ್ದೀನಿ.
ಹೊಸ ತೋರಿಸ್ಕೋ.
ಈ ಜಾಲರಿ ಇಟ್ಕೊಂಡು
ಹ್ಞೂ, ಮೊಟ್ಟೆ ತಗೊಂಬ, ಆಮೇಲೆ
ಕಾರ್ ತಾಳವ ಮುದ್ದು ಅನ್ನೋಕೆ ಇದೆ
ಗ್ರೀನ್ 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 ಟೀ ತಗೊಂಬ ಅಂತ ಹೇಳ್ತಾಳೆ.
10 ರೂಪಾಯಿ ಜಾಲರಿ ತಳಕೈತಲ್ಲ, ಕಾರ್ ಬೇಕಂತೆ ಅವ್ರಿಗೆ. ವಿಡಿಯೋ ಮಾಡ್ಬೇಕು ನೀನು ಬಾ, ಬಟ್ಟೆ ಹಾಕೋಕೆ ಇಬ್ರು.
ಹೋಗಿ ಡುಮಿ. ನೋಡಿ ಇಲ್ಲಿ ಗಂಟೆ ಎಳ್ಕೊಂಬಂದ್ಬಿಟ್ಟು ಅಲ್ಲಿ ಹೋಗಿದ್ದಾರೆ. ಮಳೆ ಬತ್ತೈತೆ ಗೈಸ್, ಹೋಗೋರೆ. ಸೋನೆ ಬತ್ತೈತೆ ನೋಡಿ, ಅನುಗ್ತೈತೆ. ಬರೋಳಿಕೆ ನೋಡಿ, ಖುಷಿಗೆ ಭಯ ಪಡ್ತಾನೆ. ಬರ್ರೋ ಅಂತ ತಕ್ಷಣ ಓಡ್ಬರ್ತಾನೆ, ಯಾಕೆ ಹೊಡೆದ್ಬಿಡ್ತಾರೆ. ಬಾರೋ ದಿವಾ, ಮಳೆ ಬರ್ತೈತೆ, ಬಾ ಖುಷಿ, ಬೇಗ ಬಾ, ಬಾ ಬೇಗ ಬಾ.
ಹುಷಾರಿಲ್ಲ ಮಾಡ್ಕೊಂಡಿರ ನೋಡಿ.
ಬಂದರು.
ನೋಡ್ಕೊಂಡು ಸುಮ್ಮನಿದ್ದೀರಾ?
ಮಳೆ ಬರ್ತೈತೆ, ಬಾ ಬೇಗ ಬಾ, ನಾನು ಟೀ ಕುಡಿತಿದ್ದೀನಿ, ಬಾ ಬಾ ಬೇಗ ಬಾ ಬೇಗ ಬಾ ಖುಷಿ. ಗುಡ್. ದಿವಂಗ್ ಬೀಳುತ್ತೆ ಇವಾಗ. ಹಾಂ ಹಾಂ, ಬಿತ್ತು ಬಿತ್ತು ದಿವಂಗ್ ಹೋದೆ ಬಿತ್ತು. ಅಲ್ಲಿ ಬಟ್ಟೆ ಬೀಳ್ಸೋ ನೋಡು.
ಯಾಕೆ? ನಡಿ ಒಳಗಡೆ,
ಆಯ್ತು ಬಿಡು ಬಿಡು ಬಿಡು, ಅಲ್ಲಿ ಬಂದವನೆ
ನಡಿ ಒಳಗಡೆ. ಅದೇನ್ ಬಟ್ಟೆ ಎದ್ದಕ್ಕು ಕೊಡು, ಎಲ್ಲ ಒಡೆದೋಗೈತೆ.
ನೋಡಿ ಗೈಸ್. ಒಂದು ಗ್ರೀನ್ ಟೀ ಹಾಕೊಂಡು ಕುಡಿತಾ ಇದ್ದಾಳೆ, ಬರ್ತಿದ್ದಂಗೆ ಬೋಣಿ ಮಾಡ್ತಾ ಇದ್ದಾಳೆ ನೋಡಿ. ಇಬ್ಬರು ಕೂತ್ಕೊಂಡು ಕಿತ್ತಾಡ್ತಾ ಇದ್ದಾರೆ ಅಲ್ಲಿ. ಒಂದು 5 ನಿಮಿಷ ನೆನೆ ಹಾಕ್ಬಿಟ್ಬಿಟ್ಟು ಕುಡಿಯೋದಷ್ಟೆ.
ಯಾಕೆ ನೀನು ಅಂತ ಹೆಸರು ಬರ್ತೈತೆ ಅದ್ರ ಮೇಲೆ?
ಇಷ್ಟೇ ಗ್ರೀನ್ ಟೀ ಮಾಡೋದು. ಬಿಸಿನೀರೊಳಗೆ ಹಾಕೊಂಡು ಬೇಕಿದ್ದವರು ಉಪ್ಪು ಹಾಕೋಬೋದು.
ಬಾರವಾ ಬಾರ ಉಪ್ಪು ಹಾಕ್ತಿದ್ರ
ನಮ್ಮ ನವಿ ಏನು ಉಪ್ಪು ಹಾಕೊಳ್ಳೋದು, ಹಂಗೆ ಸಪ್ಪೆ ಕುಡಿತಾರೆ. ಬ್ಲ್ಯಾಕ್ ಸಾಲ್ಟ್ ತರಿಸ್ಕೊಂಡು ಗೈಸ್, ಕುಡಿತೀನಿ ನಾನು ಬ್ಲ್ಯಾಕ್ ಸಾಲ್ಟು ಅಂತ.
ಹಾಕೋದಿದ್ದೀನಿ ಸುಮ್ಮನೆ.
ಅದೆಷ್ಟೋ ಒಂದು ತುಂಬ ರೈಟ್ ಜಾಸ್ತಿನೇ ಅದು.
ಅಯ್ಯೋ, ವಿಡಿಯೋ ಲೆಂತಿ ಮಾಡಿರ್ತಾರೆ ನಿಮ್ಮ ಅಪ್ಪ ಕಣೋ ಖುಷಿ. ನಾನು ಏನ್ ಮಾಡೋಣ ಎಡಿಟ್ ಮಾಡ್ಬೇಕಾರೆ ಏನು ಗೊತ್ತಾ ಫ್ರೆಂಡ್ಸ್, ಇವಾಗ ಸಂಜೆವರೆಗೆ, ಬೆಳಗಿಂದ ಸಂಜೆವರೆಗೆ ಮಾಡ್ಕೋತೀವ, ರಾತ್ರಿ ಮನೆಗೆ ಹೋಗ್ಬೇಕಾದ್ರೆ ಇವ್ರಿಬ್ರು ಫಸ್ಟ್, ಇಲ್ಲಾಂದ್ರೆ ಇವ್ರಿಬ್ರು ಸೌಂಡ ಕೇಳಿಸುತ್ತೆ ನೋಡಿ. ಇವಾಗ ಮಾತಾಡ್ತಾ ಇದೀವಲ್ಲ, ಹೆಂಗ್ ಸೌಂಡ್ ಮಾಡ್ತಾರ ಹಂಗ್ ಸೌಂಡ್ ಮಾಡ್ತಾರೆ. ರಾತ್ರಿ ಹೊತ್ತು ಎಡಿಟ್ ಮಾಡಕ್ ಆಗಲ್ಲ. ಇವರಿಬ್ರು ಮನೆಕೊಳ್ಳೋಷ್ಟೊತ್ತಿಗೆ 11 ಗಂಟೆ ಆಗುತ್ತೆ. ನಾನು ಎಡಿಟ್ ಮಾಡಿ ಇವರಿಬ್ರು ಮಲಗಿಸಿ, ಇವರಿಬ್ರು ಗೊಚ್ಚಿ ಕ್ಲೀನಾಗಿ ಎಲ್ಲ ಇದು ಮಾಡಿ ಒಂದು ಸ್ವಲ್ಪ ಹೊತ್ತು ನಾನು ಹೊರ ವಾಶ್ರೂಮ್ಗೆ ಹೋಗಿ ಫ್ರೆಶ್ ಅದೆಲ್ಲ ಇದು ಮುಗಿಸ್ಕೊಂಡು ಬಂದು ಮನ್ಕೊಂಡು ಎಡಿಟ್ ಮಾಡೋ ಅಷ್ಟೊತ್ತಿಗೆ ಒಂದು 12:45 1 ಗಂಟೆನೇ ಆಗ್ಬಿಡುತ್ತೆ.
ಹ್ಞೂ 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 ಬೆಳಗ್ಗೆ ಎದ್ದೇಳೋದು ಎಷ್ಟು ಗಂಟೆಗೆ?
ನಿದ್ದೆ ಮಾಡೋದು ಅಷ್ಟೊತ್ತಿಗೆ. ಮತ್ತೆ ಬೆಳಗ್ಗೆ ಬೇಗ ಲೇಟಾಗಿ ಎದ್ರು ಫ್ರೆಂಡ್ಸ್, ನಾನು ಹೇಳ್ತೀನಿ, ಲೇಟ್ ನಿದ್ದೆ ಎಲ್ದೋಗಿದ್ದೆ ತಾನೇ ಅಷ್ಟೊತ್ತಿಗೆ ಎದ್ದೇಳೋದು.
ಕತೆ ಬೇಡ, ಎಷ್ಟು ಗಂಟೆಗೆ? ಹ್ಞೂ
ಬೇಗ ಎದ್ದೇಳ್ಬೇಕು ಅಂತ ಮಕ್ಕಳು ಎದ್ದೇಳೋಷ್ಟೊತ್ತಿಗೆ ನಾನು ಮಾಡ್ಲೇಬೇಕು.
ಹಾಂ
ಒಂದೇ ಹೊಸ್ರಿಗೆ ಲೇಟಾಗಿ ಎದ್ರು ಒಂದೇ ಹೊಸ್ರಿಗೆ ಮಾಡ್ಬೇಕು. ಮಕ್ಳೇನು ಸುಮ್ಮನೆ ಇದ್ಬಿಡ್ತಾರ? ಹೊಟ್ಟೆ ಹಸಿ ಆದ್ರೆ ಅಳ್ತೆ ಅಳ್ತಾವ ಮಕ್ಳು, ಸುಮ್ಮನೆ ಇರಲ್ಲ.
ಗೈಸ್, ಇವಳು ಡೈಲಿನೂ ವೀಡಿಯೋ ಮಾಡ್ಕೊಳ್ಳಲ್ಲ. ಆಮೇಲೆ
ಡೈಲಿ ಅಂತ ಅಲ್ಲ, ಅವಾಗೆಲ್ಲ ಡೈಲಿನೇ ಹಾಕಿದ್ದು. ಇವಾಗ ಒಂದ್ ವಾರದಿಂದ ಅಷ್ಟೇನೆ. ಹ್ಞೂ.
ಈಗ ಒಂದು ವಾರದಿಂದ ಅಷ್ಟೇ ನೀನು ಮಾತ್ರ ಎಡಿಟ್ ಮಾಡ್ತಿರೋದು, ಮುಂಚೆ ನಾನೇ ಮಾಡ್ತಿದ್ದೆ ಎಡಿಟು. ಹಾಂ ಹಾಂ ಬಂದ್ಬಿಟ್ಲು ನನ್ನ ಮೇಲೆ ಎಲ್ಲ ಚಾಡಿ ಹೇಳೋಕ್ಕೆ.
ಸುಳ್ಳು ಇದೆಲ್ಲ, ಫುಲ್ ಫುಲ್ಲು ಫುಲ್ ಸುಳ್ಳು.
ನೋಡಿ ಗೈಸ್, ಎಲ್ಲ ಎಷ್ಟು ಚಾಡಿ ಹೇಳ್ತಾ ಇದ್ದಾಳೆ ಅಂತವ ನನ್ನದ್ರಲ್ಲಿ.
ಅಯ್ಯೋಪ್ಪ,
ಆಮೇಲೆ ನೀವೆಲ್ಲ ಕಮೆಂಟ್ ಹಾಕ್ತೀರಾ, ಅಣ್ಣ ನೀವು ಸುಳ್ಳು ಹೇಳ್ತೀರಾ, ಏನು ಹೆಲ್ಪ್ ಮಾಡ್ಕೊಡಲ್ಲ ನೀವು, ಅದೆಲ್ಲ ಜಸ್ಟ್ ತಮಾಷೆಗೆ ಮಾಡಿದ್ದು ಗೈಸ್, ನೀವು ಅದನ್ನೇ ಸೀರಿಯಸ್ ಆಗಿ ತಗೊಂಬಿಟ್ಟು. ಸೊ ಆಮೇಲೆ
ಎಲ್ಪ್ ಮಾಡ್ತಾರೆ ಅಂದ್ರೆ ನಾನಾಗ ನಾನೇ ಕೇಳಿದ್ರೆ ಮಾತ್ರ, ಅವ್ರಾಗ ಅವರೇ ಯಾವ್ದನ್ನು ಹೆಲ್ಪ್ ಮಾಡಲ್ಲ.
ಯಾಕೆ ಮಾಡ್ಬೇಕು ಗೈಸ್, ಕೆಲಸ ಮಾಡ್ಕೊಂಬಂದಿರ್ತೀನಿ ನಾನು ಡ್ಯೂಟಿಲಿ, ಸುಸ್ತಾಗ್ಬಿಟ್ಟಿರ್ತೀನಿ.
ಹಾ ಹಾ, ಅದಕ್ಕೇನೆ ಹೇಳ್ಕೊಬಿಡ್ದು.
ಯಾಕೆ
ಯಾಕೆ ಹೇಳ್ಕೋತೀರಾ?
ಅಂದರೆ ಮಾಡ್ತೀನಲ್ಲ, ನನಗೆ ಬಂದಾಗ ನಾನು ಅವಾಗ ಮಾಡ್ತೀನಿ ತಾನೆ, ಮನ್ಸಿಗೆ ಬಂದಾಗ.
ಮಾಡ್ತೀರಾ?
ಹಾಂ ಹ್ಞೂ ಅಷ್ಟೇ ಸಾಕ್ತಾನೆ.
ಅದೇನೆ, ನಂಗೆ ಹುಷಾರಿಲ್ದೋದಾಗ ಮಾಡ್ತಾರೆ. ನನ್ಗೆ ತುಂಬಾ ಅದೇನೆ ನಾನು ಹೇಳ್ತಿರೋದು ಅವರಿಗೆ.
ನೀನು ಚೆನ್ನಾಗಿದ್ದಾಗ ಯಾಕೆ ಮಾಡಬೇಕು? ಹಾಂ, ಮಕ್ಕಳು ನೋಡ್ಕೋತೀನಿ.
ಅಂದ್ರೆ ಅವರು ತಪ್ಪು ತಿಳ್ಕೊತಾರೆ ಅಂತ ಹೇಳ್ತಿರೋದು ಬಂದರು. ಹಂಗೆ ನಾನು ಯಾವಾಗ್ಲೂ ಮಾಡಲ್ಲ ಅವರು.
ಹೌದಾ? ಹ್ಞೂ
ನಾನು ಯಾವಾಗ ಕೇಳ್ತೀನಿ ಅವಾಗ, ಮತ್ತೆ ನಂಗೆ ಹುಷಾರಿಲ್ದೋದಾಗ ಮಾಡ್ಕೊಡ್ತಾರೆ, ಅದನ್ನೇ ಅವ್ರು ಹೇಳ್ಕೊತಾರೆ ಅಂತ ನಾನು ಹೇಳ್ತಿರೋದು.
ಹ್ಞೂ ಹ್ಞೂ
ಇವ್ರಿಗೆ ನಾನು ಸಪೋರ್ಟ್ ಮಾಡ್ಕೊಂಡು ಮಾತಾಡಿದ್ರು ಅಷ್ಟೇನೆ, ಇವ್ರಿಗೆ ಹಂಗೇನೆ. ಆಮೇಲಿಂದ ಇನ್ನೊಂದು ವಿಚಾರಕ್ಕೆ ನನ್ಗೆ ಗೊತ್ತಿಲ್ಲ, ದಿವ್ಯ ಸಿಸ್ಟರು ಹಂಗೆ ಹಾಕಿದ್ರು, ಇನ್ನೊಬ್ರು ಯಾರೋ ಹಂಗೆ ಹಾಕಿದ್ರು, ನೇಮ್ ನೆನಪಾಯ್ತಲ್ಲ ಸರಿಯಾಗಿ.
ಹ್ಞೂ
ದಿವ್ಯ ಸಿಸ್ಟರ್ ಫಸ್ಟಿಂದನೂ ನೋಡ್ತಿದ್ದಾರೆ ನಮ್ಮ ವಿಡಿಯೋ ಶುರು ಆದಾಗಿಂದ. ಅವ್ರ ಹೆಸರು ಮಾತ್ರ ತುಂಬ ಚೆನ್ನಾಗಿ ನೆನಪಿದೆ ಕಮೆಂಟ್ ಹಾಕಿರೋದ್ರಲ್ಲಿ. ಈ ಥರ ಎಲ್ಲ ಮಾತಾಡಿದಿರಲ್ಲ ಅಣ್ಣ,
ಅದೆಲ್ಲ ಫ್ಲೋ ಅಲ್ಲಿ ಬಂದೈತೆ, ಬಾಯಲ್ಲಿ ಮಿಸ್ಸಾಗಿ ಬಂದಿರೋದು ಅಷ್ಟೇ.
ಆ ವಿಚಾರಕ್ಕೆ ಅನ್ಕೊಂಡಿದ್ದೀನಿ ನಾನು, ಗೊತ್ತಿಲ್ಲ.
ನಾವು ಬೇಕು ಅಂತ
ಹೋಗೆ ಅಂತ ಓದ್ಲು ಅಂತ ಹೇಳಿರೋ ವಿಚಾರಕ್ಕೇನೋ ಅವ್ರ ಹತ್ರ ಕಮೆಂಟ್ ಹಾಕೋರೇನೋ ಅಂತ ನಮಗೆ ಗೊತ್ತಿಲ್ಲ ಕರೆಕ್ಟಾಗಿ, ನೀವು ಮೆನ್ಷನ್ ಮಾಡಿಲ್ಲ ಯಾವ ವಿಚಾರಕ್ಕೆ ಏನು ಅಂತ ಅಂದ್ಬಿಟ್ಟು. ನಾನು ಅನ್ಕೊಂಡು ನಾನು ವಿಡಿಯೋ ಹೋಗಿ ಮತ್ತೆ ನೋಡಿದೆ, ಏನು ತಪ್ಪು ಮಾಡೋರು ಇವರು ಅಂತ ಅಂದ್ಬಿಟ್ಟು. ದಿವ ಹೊಡಿತೀನಿ, ಏನು ವಿಚಾರಕ್ಕೆ ಇವ್ರಿಗೆ ಹಿಂಗೆ ಕಮೆಂಟ್ ಬಂದೈತಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರ ನಾನು ಹೋಗಿ ನೋಡಿದಾಗ ಅದು ಸೊಸೆ ಓದ್ಲು ಅಂತ ಹೇಳೋರು ಅಷ್ಟೇನೆ ಇವರು. ಅದು ತುಂಬ ಜನ ತುಂಬ ಥರ ಕೆಟ್ಟದಾಗಿ ಮಾತಾಡ್ತಾರೆ ಇವರು. ಅದೊಂದನ್ನೇ ಓದ್ಲು ಅನ್ನೋದು ಅದು ಎಲ್ಲೋ ಇದಾಗಿ ಹೇಳಿದಾರೆ ಇವರು, ಹತ್ರ ಮಾತೇ ಆಡ್ಸಲ್ಲ ಹೇಳ್ಬೇಕು ಅಂದ್ರೆ ಯಾರನ್ನೂ. ನನ್ನೇನೆ ಹೋಗಿ ಬನ್ನಿ ಅಂತ ಮಾತಾಡ್ಸಿದ್ರು ಫಸ್ಟಿಂದ. ಇವಾಗೆಲ್ಲ ಇತ್ತೀಚೆಗೆ ವಿಡಿಯೋ ಶುರು ಮಾಡ್ದಾಗಿಂದ ಹೋಗಿ ಬರ ಅಂತಿದ್ದು, ಅವಾಗ್ಲಿಂದಾನೇ ಇವರು ಹಂಗೆ ಮಾತಾಡ್ತಿದ್ದು. ಒಂದೊಂದ್ಸಲ ಇವಾಗ್ಲೂ ನವಿಯವರೇ ಬನ್ನಿ ಇಲ್ಲಿ ಅಂತ ಸುಮ್ಮನೆ ನಾರ ಹತ್ರ ಅಂತ ಇರ್ತಾರೆ. ನಂಗೆ ಆ ವಿಚಾರದಲ್ಲಿ ತಪ್ಪು ಅಂತ ಅನ್ಸಿಲ್ಲ, ಏನೋ ಕೆಟ್ಟದಾಗಿ ಬೈದ್ರೆ ಬಿಡಪ್ಪ ತಪ್ಪು ಅನ್ಸುತ್ತೆ, ಓದ್ಲು ಅನ್ನೋದೇನು ತಪ್ಪು ಅಂತ ಅನ್ಸಲ್ಲ ನನಗೆ. ಅವ್ರ ತಂಗಿಗೂ ಕೂಡ ಹೋಗೇ ಬಾರೆ ಅಂತಾನೆ ಅನ್ನೋದು, ತಂಗಿ ಥರ ಅಂದಿದ್ರು ಅನ್ಲಿ ಬಿಡಿ ಏನಾಗುತ್ತೆ ತಪ್ಪು ಅಂತ ನನ್ನ ಯೋಚನೆ.
ಇಲ್ಲ, ಬಾಯಲ್ಲಿ ಮಿಸ್ಸಾಗಿ ಬಂದಿತ್ತು. ಆ ಪದ ಆದರೆ ಮಿಸ್ಸಾಗಿ ಬಂದೈತೆ ನನಗೆ. ಗೊತ್ತಿಲ್ಲ ಏನಕ್ಕೆ ಅವ್ರು ಕಮೆಂಟ್ ಹಾಕಿದ್ದಾರೆ ಅಂತ.
ಆದ್ರೂ ಸಾರಿ ಕೇಳಿದ್ವಿ ನಾವು. ಒಬ್ರೊಬ್ರಿಗೆ ಇಷ್ಟ ಆಗಲ್ಲ ಆ ಥರ ಇದು ಮಾಡೋದು, ಅದಕ್ಕೆ ಸಾರಿ ಕೇಳಿದ್ದೀವಿ.
ಹ್ಞೂ ಆಯ್ತು ಖುಷಿ.
ಆಮೇಲೆ ಅವ್ರು ಎಷ್ಟು ನಮಗೆ ಇರಿಟೇಟ್ ಮಾಡ್ತಾರೆ ಅಂದರೆ, ನಾವು ಹೊರ್ಗಡೆ ಹೋದ್ರೆ ಸಾಕು ನಮ್ಮ ಕಡೆನೇ ನೋಡೋದು, ಲೈಟ್ ಹಾಕೋದು, ಸ್ಕ್ರೀನಿಂಗ್ ಎಳೆಯೋದು, ನಾವು ನೋಡೋಕ್ಕೆ ಹೋಗಲ್ಲ ಕಡೆ. ಹಂಗಾದ್ರೆ ಇವಾಗ ವಾಕ್ ಮಾಡ್ಬೇಕಾದ್ರೆ ಎಲ್ಲ ಸುತ್ತಮುತ್ತ ನೋಡೇ ನೋಡ್ತೀವಲ್ಲ, ಹಂಗೆ ಮಿಸ್ ಆಗಂಗೆ ನೋಡ್ಬಿಡ್ತೀವಿ. ಅವಾಗ್ಲೂ ನಮ್ಮೇ ನೋಡಿದ್ರೆ ನಮ್ಗೆ ಒಂದ್ಸಲಿ ಎರಡು ಸಲ ಹತ್ರ ಇದು ಬಂದರೆ ಹೋಗ್ಲಿ, ಪ್ರತಿ ಸಲಿನೂ ಅದೇ ಥರ ನಾವು ಒಳಗೆ ಬರ್ಬೇಕಾರೆ ಹೊರ್ಗಡೆಗೆ ಹೋಗ್ಬೇಕಾರೆ ಆ ಥರ ಎಲ್ಲ ಇರಿಟೇಟ್ ಮಾಡ್ತಾ ಇರ್ತಾರೆ. ಅವ್ರು ನೋಡಿ ನಗಾಡೋದು, ಎಲ್ಲರೂ ಸೇರ್ಕೊಂಡು ಅವ್ರ ಮನೆಯವ್ರು, ನಾವು ಆ ಥರ ಮಾಡೋಕೆ ಹೋಗಲ್ಲ, ಡೀಸೆಂಟಾಗಿರ್ತೀವಿ, ಏನು ನಗಾಡೋಕೆ ಹೋಗಲ್ಲ, ನಮ್ಮ ಪಾಡಿಗೆ ನಾವು ವೀಡಿಯೋ ಮಾಡ್ಕೊಂಡು ಇರ್ತೀವಿ. ಹಿಂಗೆ ಕೈ ತೋರಿಸ್ಕೊಂಡು ಆ ಥರ ಎಲ್ಲ ಮಾಡ್ತಾರೆ. ಅದಕ್ಕೆ ಕೋಪದಿಂದ ಅಂದರೂ ಅಂದಿರ್ಬೋದು ಅಂತ ನಾನು ಅಂದ್ಕೊಂಡೆ.
ಇಲ್ಲ,
ಅವ್ರು ಮಿಸ್ ಆಗಂದೆ ಅಂತ ಹೇಳಿದ್ರು. ನೀವು ತಪ್ಪಾಗಿ ತಿಳ್ಕೊಬೇಡಿ, ನಮ್ಮ ಮನೆಯವ್ರು ಯಾವತ್ತೂ ಯಾರಿಗೂ ಎಲ್ಲರಿಗೂ ಮರ್ಯಾದೆ ಕೊಟ್ಟೆ ಮಾತಾಡ್ತಾರೆ, ಯಾರಿಗೂ ಮರ್ಯಾದೆ ಕೊಟ್ಟೆ.
ಬೇಕಾದ್ರೆ ನಮ್ಮ ನವಿ ಮಾತಾಡ್ತಾಳೆ, ಬೇಕಾದ್ರೆ ನಾನು ಮಾತಾಡಲ್ಲ ಆ ಥರ.
ನಾನು ನನಗೆ ಅಂದರೆ ಇರಿಟೇಟ್ ಏನಾರು ಮಾಡಿಬಿಟ್ರೆ ನಾನು ಈ ವಿಡಿಯೋದಲ್ಲಿ ಮಾತಾಡಿಲ್ಲ ಅಂದರೆ ಇನ್ನು ಇವ್ರು ಅವ್ರ ಎದುರುಗಡೆ ಮಾತಾಡ್ಬಿಡ್ತೀನಿ. ನನಗೆ ಏನಾರ ಕೋಪ ಬರ್ಸಂಗೆ ಮಾತಾಡಿದ್ರೆ ನನ್ನ ವಿಚಾರನೇ ಗೊತ್ತಿಲ್ಲ ಅದು ಸ್ವಲ್ಪ ಜನಕ್ಕೆ. ಇದೇನು ಹಿಂಗೆ ಮಾತಾಡ್ತಾಳೆ ಇಲ್ಲ, ನಮ್ಮ ಪಿರಿಯಾಪಟ್ಟಣದವ್ರಿಗೆ ಯಾರಿಗೂ ಗೊತ್ತಿಲ್ಲ ನಾನು ಬಜಾರಿ ಅನ್ನೋದು.
ಸ್ವಲ್ಪ ಗೊತ್ತು ಬಜಾರಿ ನೀನು, ಎಷ್ಟೋ ಜನ ಕಮೆಂಟ್ ಹಾಕ್ತಾರೆ.
ನಾನು ಯಾಕೆಂದ್ರೆ
ಅವ್ರನ್ನ ನೀನು ಬಜಾರಿ ಅಂತ ಒಪ್ಕೋತಾ ಇದೆಯಾ?
ಅಂದರೆ ಬಜಾರಿ ಅಂದರೆ ಆ ಥರ ಅಲ್ಲ, ನನ್ನ ವಿಚಾರಕ್ಕೆ ಬಂದರೆ ನಾನು ಸುಮ್ಮನಿರಲ್ಲ. ನಮ್ಮನೆಯವ್ರ ವಿಚಾರಕ್ಕೆ, ನಮ್ಮನೆ ಅವ್ರ ವಿಚಾರಕ್ಕೆ ಏನಾರ ಒಂದೇ ಒಂಚೂರು ಏನಾರ ಅಂದರೂ ನಾನು ಸುಮ್ಮನೆ ಇರಲ್ಲ ಗೈಸ್.
ಹ್ಞೂ
ಅಷ್ಟು ಕೋಪ ಬರುತ್ತೆ ನನಗೆ. ನಮ್ಮ ಅಪ್ಪ ಅಮ್ಮಂಗಾಗಲಿ, ಇವ್ರ ಕಡೆ ಫ್ಯಾಮಿಲಿಗಾಗಲಿ, ನನ್ನ ಕಡೆ ಫ್ಯಾಮಿಲಿಗಾಗಲಿ, ನನಗೆ ಕೋಪ ಬರ್ಸಿರ್ತಾರಲ್ಲ ಅವ್ರಿಗೂ ಬೇರೆಯವ್ರು ಬೈತಿದ್ರು ನನಗೆ ಸಹಿಸೋಕ್ಕಾಗಲ್ಲ. ನಮ್ಮನೆಯವರೇ ಆಗಲಿ ನನಗೆ ಕೋಪ ನನಗೆ ಬೈದಿರ್ತಾರೆ ಅವರು, ಆದರೂ ಅವರಿಗೆ ಬೇರೆಯವ್ರು ಬೈದರೆ ನಂಗೆ ಸಹಿಸೋಕ್ಕಾಗಲ್ಲ. ಓ ಅವರಲ್ವ ನಂಗೆ ಅಂದಿರ ಅಂತಾರೆ, ಅವ್ರಿಗೆ ಯಾಕೆ ಬೇರೆಯವ್ರು ಅನ್ಬೇಕು, ಅವ್ರು ಯಾಕೆ ಜಗಳ ಹೊಯ್ತಾರೆ ಹಂಗೆ ಹಿಂಗೆ ಅಂತ ಹೋಗ್ಬಿಡ್ತೀನಿ. ಆ ಥರ
ಸರಿ ಆಯಿತು ಬಿಡು, ಏನಾಗಲಿ. ನೆಕ್ಸ್ಟು ಇವಾಗ ನಮ್ಮದು ಟೈಮ್ ಆಯಿತು ಡ್ಯೂಟಿಗೆ ಹೋಗೋದು.
ನಾನು ಅವತ್ತಿಂದ ಈ ವಿಚಾರ ಹೇಳ್ಬೇಕು ಹೇಳ್ಬೇಕು ಅಂತ ಇದ್ದೆ. ಹೋದ್ ವಿಡಿಯೋದಲ್ಲೂ ಹೇಳ್ಬೇಕು ಅಂತ ಹೇಳಿದ್ದೀನಿ, ಆದರೆ ಹೇಳೇ ಎಲ್ಲ ಮರ್ತ್ಕೊಬಿಟ್ಟಿದ್ದೆ. ಈ ವಿಚಾರ ಇವಾಗ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ.
ಓಕೆ.
ಆ ವಿಚಾರ ಆದಾಗಿಂದ ವಿಡಿಯೋನೇ ಮಾಡಿಲ್ಲ ಅಲ್ಲ ಬಂಗಾರ ನಾವು.
ಹ್ಞೂ ಯಾವುದೋ ಒಂದು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ನೋಡಿದೆ ಗೈಸ್, ಈ ಥರ ಉಪ್ಪು ಹಾಕ್ಬಿಟ್ಟು ಇದನ್ನು ಕ್ಲೀನ್ ಮಾಡಿದ್ರೆ ಫುಲ್ಲು ಕ್ಲೀನ್ ಆಗುತ್ತೆ ಅಂತ. ಅದಕ್ಕೆ ಮಾಡೋಕ್ಕಾಗ್ತದೆ. ನಮ್ಮ ನವಿ ಬೈತಾ ಇದ್ದಾರೆ, ಉಪ್ಪನ್ನ ಖಾಲಿ ಮಾಡಬಾರ್ದು ರೀ, ಉಪ್ಪು ಖಾಲಿ ಆದರೆ ದುಡ್ಡೆಲ್ಲ ಖಾಲಿ ಆಗುತ್ತೆ, ಆಮೇಲೆ ನಿನ್ನ ಹತ್ರ ಅಷ್ಟು ದುಡ್ಡು ಹೊಂಟೋಗುತ್ತೆ. <laughs> ಎಷ್ಟು ಮೂಢನಂಬಿಕೆಯಿಂದ ಇರ್ತಾರಲ್ಲ ಗೈಸು ಕೆಲವೊಂದು ಜನಗಳು, ನನ್ನ ಹೆಂಡತಿ ಥರ ತಾನೇ, ಮೂಢನಂಬಿಕೆ ತಾನೇ ಇದು.
ನಾನು ಈ ಜನ್ಮದಲ್ಲಿ ಇನ್ನೊಂದ್ಸಲಿ ಇವ್ರಿಗೆ ಆಮ್ಲೆಟ್ ಮಾಡಿಕೊಡಿ ಅಂತಲೇ ಕೇಳಕ್ಕೆ ಹೋಗಲ್ಲ ಗೈಸ್ ನಾನು. ನೋಡಿ ಗೈಸ್, ಯಪ್ಪ ಎಷ್ಟು ಗಲೀಜು ಮಾಡಿದ್ದಾರೆ ಅಂದರೆ.
ಎಷ್ಟು ಗಲೀಜು ಮಾಡಿದ್ರು. ಯಾವುದೋ ಒಂದು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ನೋಡಿದೆ ಗೈಸ್,
ಉಪ್ಪು ಹಾಕಿ.
ಉಪ್ಪು ಹಾಕ್ಬಿಟ್ಟು ಬೇಯಿಸಿದ್ರೆ ಇದೆಲ್ಲ ಕೆರೆದ್ರೆ ಬರುತ್ತೆ ಅಂತ. ಒಂದು 90% ಸಕ್ಸಸ್ಫುಲ್ ಆಗಿದೆ ನೋಡಿ. 90% ಫುಲ್ ಹೋಗಿಲ್ಲ, 90% ಹೋಗಿದೆ. ತುಂಬ ಗಲೀಜಿತ್ತು ಅಲ್ಲಿದೆ ನೋಡಿ, ಇಷ್ಟು ಗಲೀಜು, ಅರ್ಧ ಉಪ್ಪಿದೆ ಇದರಲ್ಲಿ.
ಅಯ್ಯೋ, ಯಾಕಾರ ಆಮ್ಲೆಟ್ ಕೇಳೋದ್ನೋ
ನಾಳೆ ದೋಸೆ ಮಾಡಿದ್ರೆ ಬರಲಿಲ್ಲ ಅಂದರೆ ನನಗಂತ ಇದ್ರಲ್ಲಿ ತಂದು ಕುಕ್ಬಿಡ್ತಾಳೆ ಇವಳು.
ಅವ್ನು. ನಿಜವಾಗ್ಲೂ ದೋಸೆ ಮಾಡ್ರೆ ಬರಲಿಲ್ಲ ಅಂದ್ರೆ ನಂಗೆ ದೋಸೆ ಭಾನುವಾರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಗೈಸ್. ನೋಡ್ಬೇಕು ಏನು ಮಾಡ್ತಾರಂತ. ಇನ್ನೂ ಪಾತ್ರೆಗಳು ತೊಳಿಬೇಕು, ತೊಳೆದಿಲ್ಲ. ಅದೊಂದೊಂದು ತಿಕ್ಕಕ್ಕೆ ಇಷ್ಟೊತ್ತು ಗಂಟೆ ಮಾಡಿದ್ದಾರೆ ಟೈಮು, ಅರ್ಧ ಗಂಟೆಯಿಂದ ಮಾಡ್ತಿದ್ದಾರೆ ಅಂದ್ಕೊಳ್ಳಿ.
ಆಮ್ಲೆಟ್ ಬೇಕಾ?
ಅಯ್ಯೋ ಬೇಡ ಕಣಪ್ಪ ಆಮ್ಲೆಟ್. ನಾನು ಬಟ್ಟೆ ಒಣ್ಗಾಕಿಲ್ಲ ಗೈಸ್, ಇನ್ನೂ ಹಂಗಲೇ ಐತೆ. ಇವಾಗ ಒಣ್ಗಾಕಕ್ಕೆ ಹೋಗ್ಬೇಕು. ನನ್ನ ಮಕ್ಳನ್ನ ಕರ್ಕೊಂಡು ಹೋಯ್ತೀನಿ. ಬಂದ್ರ ಮಕ್ಳ ಬೋ, ನಾನು ಹೇಳೋಕ್ಕಿಂತ ಮೊದಲೇ ಇಳ್ದ್ಬಿಟ್ಟು ಬೋತವ್ರೆ ಗೈಸ್. ನಾನು ಹೇಳೋದೇ ಬೇಡ, ಮನೆ ತುಂಬ ಹೊಗೆ ಬರ್ತಾ ಇದ್ದಾರೆ ನಮ್ಮ ಮನೆಯವರು. ನಮ್ಮ ಖುಷಿ ತುಂಬ ಹೆಲ್ಪ್ ಮಾಡ್ತಾನೆ ಇವಾಗ ದಿವಂಗಿಂತ. ದಿವ ಫಸ್ಟು ನೀರು ತಗೊಂಡು ಕುಡಿಯೋನು, ನಮಗೂ ನೀರು ತಗೊಬಂದು ಕೊಡೋನು. ಇವಾಗ ನಮ್ಮ ಹತ್ರನೇ ಎಲ್ಲ ತರ್ಸ್ಕೊತಾನೆ ಮುದ್ದು.
ಸೋಂಬೇರಿ ಅವನು.
ಇವಾಗ ಹೊರ್ಗಡೆನೂ ಅಷ್ಟೇನೆ, ಅವನೇನು ಎತ್ಕೊಡಲ್ಲ,
ಆಟ ಆಡೋದವನು ಹಂಗೆ ದೊಡ್ಡವರಾಯ್ತಾಯ್ತಲ್ಲ, ಕೊಬ್ಬು ಜಾಸ್ತಿ ಬರುತ್ತೆ.
ಖುಷಿನೇ ಎಲ್ಲ ಮಾಡ್ಕೊಡೋದು. ಈರುಳ್ಳಿ ಎಲ್ಲ ಬಿಡಿಸ್ಕೊಡೋನು, ಅವನೇ ಕೇಳಿ ಬಿಡಿಸ್ಕೊಡೋನು. ಇವಾಗ ನೀರು ಅಷ್ಟೇ, ನಾವು ಒಂಚೂರು ಖಾರ ಅಂತಾರೆ ಓಡೋಗಿ ನೀರು ತಗೊಂಡ್ ಕೊಡೋನು ಅಲ್ಲ ಮುದ್ದು. ಇವಾಗ ಏನು ಇಲ್ಲ, ಅವನಿಗೆ ಬೇಕು ಅಂದ್ರೂ ತೊಗೊಂಡು ಕುಡಿಯಲ್ಲ ಗಾಯಸ್, ನನ್ನ ಹತ್ರ ತರ್ಸ್ಕೊತಾನೆ. ನಾವು ಬರೋಷ್ಟರಲ್ಲಿ ಎಲ್ಲ ಕ್ಲೀನ್ ಮಾಡಬೇಕು ಅಷ್ಟೇ. ಇವಾಗ ಟೈಮು 5:30 ಗಾಯ್ಸ್, ಇವರು 6:30 ಡ್ಯೂಟಿಗೆ ಹೋಗ್ಬೇಕು. ನೋಡ್ತೀನಿ
ಇವಾಗ ಸ್ನಾನಕ್ಕೆ ಹೋಗಿ ರೆಡಿ ಆಗ್ಬಿಟ್ಟು ಹೋಗ್ತಾ ಇರ್ತೀನಿ. Okay guys.
ಓಡ್.